S S S S ಏನಮ್ಮ ಮ್ಯಾಚ್ ಇದು ಇವತ್ತು ಆರ್ ಸಿ ಬಿ. ಸೊ ಒಂದು ಒಳ್ಳೆ ವಿಕ್ಟ್ರಿನ ಪಡ್ಕೊಂಡಿದ್ದೆ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ UPDATE GURU YouTube ಚಾನಲ್ಗೆ ಸ್ವಾಗತ. ಸೊ ನನ್ನ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಆ ಬೆಲ್ ಬಟನ್ನ ಒತ್ತಿ ನೋಟಿಫಿಕೇಷನ್ಸ್ನ ಆನ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಪ್ರತಿಯೊಂದು ವೀಡಿಯೋನು ನೋಟಿಫಿಕೇಷನ್ ಮುಖಾಂತರ ನಿಮಗೆ ಮೊದಲು ತಲುಪಿಸುತ್ತೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಸ್ಟ್ರೈಟ್ ಅವೇ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ ಪಂಜಾಬ್ ಕಿಂಗ್ಸ್ ಮತ್ತು R C B. So R C B qualify ಆಗಬೇಕಂದ್ರೆ ಪ್ಲೇ ಆಫ್ಸ್ಗೆ ಇವತ್ತಿನ match do or die match ಆಗಿತ್ತು. ಈ ಮ್ಯಾಚ್ ಗೆಲ್ಲಲೇಬೇಕಾಗಿತ್ತು ಆ್ಯಂಡ್ ಗೆಲ್ಲೋದ್ರ ಜೊತೆಗೆ ಒಳ್ಳೆ ಮಾರ್ಜಿನಲ್ಲಿ ವಿಕ್ಟ್ರಿ ಬರಬೇಕಾಗಿತ್ತು. ಸೊ ಅದೇ ಥರ ಆಗಿರೋದು. ಅರವತ್ತು ರನ್ಗಳ ಒಂದು ಭರ್ಜರಿ ಗೆಲುವು ದಾಖಲಿಸ್ಕೊಂಡು ಪ್ಲೇ ಆಫ್ಸ್ಗೆ ಹೋಗುವಂಥ ಒಂದು ಹೋಪ್ಸ್ನ ಇಟ್ಕೊಂಡಿರೋದು. ಇನ್ನು ಟಾಸ್ ಗೆದ್ದಂಥ ಸ್ಯಾಮ್ ಕರಣ್ ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊಡ್ತಾರೆ. ಇನ್ಫ್ಯಾಕ್ಟ್ ಆರ್ ಸಿ ಬಿನ ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ ಮಾಡೋದಕ್ಕೆ ಬಿಡ್ತಾರೆ. ಯಾಕೆಂದರೆ ಪ್ರೀವಿಯಸ್ಲಿ ಗೆದ್ದಿರೋದು ಆರ್ ಸಿ ಬಿ ಭರ್ಜರಿಯಾಗಿ ಗೆದ್ದಿರೋದು, ಚೇಸ್ ಮಾಡ್ತಾನೆ ಗೆದ್ದಿರೋ ಅಂತ ಅಂತೇಳ್ಬಿಟ್ಟು ಫಸ್ಟು ಬೌಲಿಂಗ್ ಮಾಡ್ತಾರೆ. ಅದೇ ಒಂದು ವರದಾನವಾಗಿತ್ತು ಆರ್ ಸಿ ಬಿಗೆ. ಫ್ಯಾಫ್ ಡುಪ್ಲೆಸಿ ಬೇಗ ಔಟ್ ಆಗಿಬಿಟ್ರು ಸೆವೆನ್ ರನ್ಸ್ಗೆ. virat Kholi ಅವರ ಒಂದು ಇನ್ನಿಂಗ್ಸ್ ಅಂತೂ ಅನ್ ಅನ್ ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು. ಆ ಥರ ಒಂದು ಕ್ರಿಕೆಟಿಂಗ್ ಶಾಟ್ಸ್ ಆಡಿರೋದು. In fact ninety two century miss ಆಗೋಯ್ತು ಗುರು ವಿರಾಟ್ ಕೊಹ್ಲಿದು. ಯಪ್ಪ, ಇನ್ನೊಂದು ಸೆಂಚುರಿ ಬರುತ್ತೆ ಅಂತ ತುಂಬಾ ವೆಯ್ಟ್ ಮಾಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಬರಲಿಲ್ಲ. ನೈಂಟಿ ಟೂಗೆ ರಾಂಗ್ ಶಾಟ್ ಸೆಲೆಕ್ಟ್ ಮಾಡಿಕೊಂಡು ಔಟ್ ಆಗಿಬಿಡ್ತಾರೆ. virat Kholi ಅವ್ರ ಜೊತೆಗೆ ರಜತ್ ಪಾಟೀದಾರ್, ಏ ನಮ್ಮ ಬ್ಯಾಟಿಂಗ್ ಇದು, ಸ್ಪಿನ್ನರ್ ಬಂದರೆ ಸಾಕು ಎತ್ತೆತ್ತಿ ಎತ್ತೆತ್ತಿ ಹೊಡಿತಾ ಇರ್ತಾರೆ. ಆ ಥರ ಒಂದು ಬ್ಯಾಟಿಂಗ್ ಮಾಡಿರೋದು ರಜತ್ ಪಾಟೀದಾರ್ ಅವರು. ಇನ್ನು ಕ್ಯಾಮ್ರನ್ ಗ್ರೀನು ಕ್ಯಾಮ್ರನ್ ಗ್ರೀನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ತಣಕಾಡಿದ್ರು ರನ್ಸ್ ಹೊಡೆಯೋದಕ್ಕೆ, ಬಟ್ ಆದ್ರೂ ಲಾಸ್ಟ್ ಮೂಮೆಂಟಲ್ಲಿ ಒಳ್ಳೆಯ ಸ್ಕೋರ್ನ ಮಾಡ್ತಾರೆ. ಇನ್ನು ಫಿನಿಶಿಂಗ್ ಮಾಡಿದ್ದು D K Dinesh Karthik. Obviously final ಲಾಸ್ಟಲ್ಲಿ ಬಂದು ಫಿನಿಶಿಂಗ್ ಮಾಡುವಂಥ ಒಂದು ಕೆಲಸ ದಿನೇಶ್ ಕಾರ್ತಿಕ್ ಅವ್ರು ಮಾಡಿದ್ರು. So R C B two forty runs to in fact two forty one ರನ್ನ ಹೊಡಿತಾರೆ, ಟೂ ಫಾರ್ಟಿ ಟೂ ಟಾರ್ಗೆಟ್ ಕೊಡ್ತಾರೆ. ಸೊ ಆ್ಯಕ್ಚುಲಿ ಒಂದು ಟೈಮಲ್ಲಿ ನೋಡೋದಾದರೆ ಟೂ ಫಿಫ್ಟಿ ಟೂ ಸಿಕ್ಸ್ಟಿ ಹೋಗುತ್ತೆ ಅನ್ನೋ ಒಂದು ಹೋಪ್ಸ್ ಇತ್ತು. ಯಾಕಂದರೆ ರಜತ್ ಪಾಟೀದಾರ್ ಮತ್ತು virat Kholi ಆಡಬೇಕಾದ್ರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ಸ್ ಬಿದ್ದಿದ್ದರಿಂದ ಒಂದು ಸ್ವಲ್ಪ ಕಡಿಮೆ ಆಯಿತು. ಬಟ್ ಆದರೂ ಈ ಸ್ಕೋರ್ನ ಡಿಪೆಂಡ್ ಮಾಡ್ಕೊಂಡಿದ್ದಾರೆ ಸಕ್ಸಸ್ಫುಲಿ. ಸೊ ಅರವತ್ತು ರನ್ಗಳ ಒಂದು ಭರ್ಜರಿ ವಿಕ್ಟ್ರಿನ ಪಡ್ಕೊಂಡಿದ್ದಾರೆ. ಈ ಮ್ಯಾಚಲ್ಲಿ ನಮ್ಮ ಎಲ್ಲ ಬೌಲರ್ಸು ವಾಪಸ್ ಫಾರ್ಮ್ಗೆ ಬಂದಿರೋದು. ಸಿರಾಜ್ ಆಗಿರ್ಬೋದು, ಸ್ವಪ್ನಿಲ್ ಸಿಂಗ್ ಆಗಿರ್ಬೋದು, ಫರ್ಗೂಸನ್ ಆಗಿರ್ಬೋದು. ಸೊ ಎಲ್ಲ ಒಂಥರ ಕನ್ಸಿಸ್ಟೆಂಟಾಗಿ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಪಂಜಾಬ್ ಅವರು ಬ್ಯಾಟಿಂಗ್ ಬಂದಾಗ ಫಸ್ಟ್ ಬೌಲಿಂಗ್ ಮಾಡಿದ್ದು ಸ್ವಪ್ನಿಲ್ ಸಿಂಗ್, ಎರಡನೇ ಬಾಲೆ ಪ್ರಭು ಸಿಮ್ರಾನ್ನ ವಿಕೆಟ್ ತೆಗಿತಾರೆ. ಸೊ ಅಲ್ಲಿಂದನೇ ಒಂದು ಆರ್ ಸಿ ಬಿಗೆ ಒಂದು ಗುಡ್ ಸೈನ್ಸ್ ಅಂತಲೇ ಹೇಳ್ಬೋದು ಆ ಥರ ವಿಕೆಟ್ಸ್ನ ಪಡೆಯೋದಕ್ಕೆ. ಇನ್ಫ್ಯಾಕ್ಟ್ ಇವರು ಜಾನಿ ಬೇರ್ಸ್ಟೋ ಮತ್ತು ರಿಲೀ ರೂಸೋ ಆಡ್ತಾ ಇರಬೇಕಾದ್ರೆ ಒಂದು ಪವರ್ ಪ್ಲೇನಲ್ಲಿ ಸಿಕ್ಕಾಪಕ್ಕ ಹಿಗ್ಗಾ ಮುಗ್ಗಿ ಬಾರಿಸ್ಬಿಟ್ರು. ಇನ್ನೇನು ಈ ಪಾರ್ಟ್ನರ್ಶಿಪ್ ಬೆಳೀತಾ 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 ಹೋಗ್ತಾ ಇದ್ದರೆ ಪಂಜಾಬ್ ಗೆಲ್ತದೆ ಅನ್ನೋ ಒಂದು ಹೋಪ್ಸ್ ಇಟ್ಕೊಂಡ್ಬಿಟ್ಟಿದ್ರು Punjab fans. In fact R C B ಫ್ಯಾನ್ಸ್ಗಂತೂ ಬಾಯಿಗೆ ಬರ್ಸ್ಬಿಟ್ಟಿದ್ರು, ಆ ಥರ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದು ರಿಲೀ ರೂಸೋ ಮತ್ತು ಜಾನಿ ಬೇರ್ಸ್ಟೋ. ಅದಾದಮೇಲೆ ವಿಕೆಟ್ಸ್ ಡೌನ್ಫಾಲ್ ಆಯಿತು. ಸಿರಾಜ್ ಅವರು ಒಂದು ಒಳ್ಳೆ ಒಳ್ಳೆ ಬೌಲಿಂಗ್ ಪ್ರದರ್ಶನ ಮಾಡಿದ್ರು, ಒಳ್ಳೆ ಏರಿಯಾದಲ್ಲಿ ಬೌಲಿಂಗ್ ಹಾಕಿದ್ರು, ಅದರಿಂದನೇ ರನ್ಸ್ನ ಕಡಿವಾಣ ಹಾಕಿದರು. ಇನ್ನು ಶಶಾಂಕ್ ಸಿಂಗ್ ಮಾತಾಡಬೇಕಾದ್ರೆ ಶಶಾಂಕ್ ಸಿಂಗ್ ಮೂವತ್ತೇಳು ರನ್ ಹೊಡೆದ್ರು. ಶಶಾಂಕ್ ಸಿಂಗ್ನ ರನ್ಔಟ್ ಹೊಡೆದಿದ್ದು Virat Kholi ರನ್ಔಟ್ ಹೊಡೆದ್ರಲ್ಲ, ಅಲ್ಲೇ ಮ್ಯಾಚ್ ಟರ್ನ್ ಆಗಿದ್ದು. ಅಲ್ಲಿಂದನೇ ಒಂದು ಆರ್ ಸಿ ಬಿ ಗೆಲ್ಲುತ್ತೆ ಅನ್ನೋ ಹೋಪ್ಸ್ ಇತ್ತು. ಯಾಕಂದರೆ ಶಶಾಂಕ್ ಸಿಂಗು ಮತ್ತು ರಿಲೀ ರೂಸೋ, ಜಾನಿ ಬೇರ್ಸ್ಟೋ ಸೊ ಇವರೆಲ್ಲ ಚೆನ್ನಾಗಿ ಆಡ್ತಾ ಇರಬೇಕಾದ್ರೆ ವಿಕೆಟ್ಸ್ ಬಿದ್ದೋಯ್ತು. ಅಲ್ಲಿಂದನೇ ಆರ್ ಸಿ ಬಿ ಗೆಲ್ಲೋದಕ್ಕೆ ಒಂಥರ ಹೋಪ್ಸ್ ಬಂದಿದ್ದು. ಇನ್ನು ಬೌಲಿಂಗ್ ಬೌಲಿಂಗು ಎಲ್ಲ ಎಲ್ಲ ಬೌಲರ್ಸು ಇನ್ಫ್ಯಾಕ್ಟ್ ಸೆವೆನ್ ಬೌಲರ್ಸ್ನ ಯೂಸ್ ಮಾಡಿದ್ದಾರೆ ಈ ಒಂದು ಮ್ಯಾಚಲ್ಲಿ. ಫ್ಯಾಫ್ ಡುಪ್ಲೆಸಿ ಒಳ್ಳೆ ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಇನ್ನು ಫೀಲ್ಡಿಂಗ್ ಬಗ್ಗೆ ಕ್ಯಾಚ್ಗಳ ಮೇಲೆ ಕ್ಯಾಚ್ಗಳು, ಕ್ಯಾಚ್ಗಳ ಮೇಲೆ ಕ್ಯಾಚ್ಗಳು. ಈ ಪಂಜಾಬ್ ಕಿಂಗ್ಸು Virat Kholi ಅವರಿಗೆ ಎರಡು ಚಾನ್ಸ್ ಕೊಡ್ತಾರೆ, ರಜತ್ ಪಾಟೀದಾರ್ ಅವ್ರಿಗೆ ಎರಡು ಕ್ಯಾಚ್ ಮಿಸ್ ಮಾಡ್ತಾರೆ. ಇನ್ನು ಈ ಮ್ಯಾಚ್ ಅಂತೂ ಆರ್ ಸಿ ಬಿಗೆ ಮಸ್ಟ್ ವಿನ್ ಗೇಮ್ ಆಗಿತ್ತು. ಇನ್ಫ್ಯಾಕ್ಟ್ ಆರ್ ಸಿ ಬಿಗೆ ಎಲ್ಲ ಪಂಜಾಬ್ಗೆ ಒಳ್ಳೆ ಮಾರ್ಜಿನಲ್ಲಿ ಗೆಲ್ಲಬೇಕಾಗಿತ್ತು. ಬಟ್ ಆರ್ ಸಿ ಬಿ ಗೆದ್ದಿರುವಂಥದ್ದು ಅರವತ್ತು ರನ್ನಿಂದ ಗೆದ್ದಿರೋದು. ಇನ್ನು ಮಳೆರಾಯ ಒಂದು ಕಾಟನೂ ಕೊಟ್ಬಿಡ್ತು. ಹತ್ತು ಓವರ್ಗೆ ಆರ್ ಸಿ ಬಿ ಏನು ನೂರ ಹತ್ತೊಂಬತ್ತು ರನ್ ಹೊಡೆದಿತ್ತು. ಸೊ ಆವಾಗ ಮಳೆ ಬಂದು ಒಂಥರ ಮ್ಯಾಚ್ ನಿಂತೋಯ್ತು ಒಂದು ಸ್ವಲ್ಪ ಹೊತ್ತು. ಅನ್ಫಾರ್ಚುನೇಟ್ಲಿ ಮತ್ತೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಮತ್ತೆ ಎಲ್ಲಿ ಸ್ಟಾ ಸ್ಟಾಪ್ ಮಾಡಿದ್ರು ಅಲ್ಲಿಂದನೇ ಮ್ಯಾಚ್ ಸ್ಟಾರ್ಟ್ ಮಾಡಿ ಒಂದು ಸ್ವಲ್ಪ ಸ್ಕೋರ್ಸ್ನ ಪುಷಪ್ ಮಾಡಿದ್ರು. ಇನ್ನು ಇವತ್ತು ಮ್ಯಾಚ್ ಗೆದ್ದಿದ್ದಾರೆ. ಸೊ ಕ್ವಾ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗ್ಬೋದಾ ಅಂತ ಕೇಳೋದಾದರೆ ಸೊ ಚಾನ್ಸಸ್ ಇದೆ, ಬಟ್ ಬೇರೆ ಟೀಮ್ಗಳ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಬೇರೆ ಟೀಮ್ ಆ ಟೀಮ್ ಗೆಲ್ಲಬೇಕು, ಈ ಟೀಮ್ ಸೋಲ್ಬೇಕು ಅಂತ ಒಂದು ಕ್ಯಾಲ್ಕುಲೇಷನ್ಸ್ ಇದೆ. ಸೊ ಆ ಕ್ಯಾಲ್ಕುಲೇಷನ್ಸ್ <laughs> ಇವತ್ತಿಂದ ಇನ್ನೂ ಸ್ಟಾರ್ಟ್ ಆಗುತ್ತೆ. ಇವತ್ತೇನಾದರೂ ಮ್ಯಾಚ್ ಸೋತಿದ್ರೆ ಎಲ್ಲ ಕ್ಯಾಲ್ಕುಲೇಷನ್ಸ್ ಬಿಟ್ಬಿಟ್ಟು ಎಲಿಮಿನೇಟ್ ಆಗಿಬಿಡ್ತಾ ಆಗ್ತಾಯಿತ್ತು. ಈ ಮ್ಯಾಚ್ ಗೆದ್ದಿರೋದ್ರಿಂದ ಇನ್ನೂ ಕ್ಯಾಲ್ಕುಲೇಷನ್ಸ್ ಜಾಸ್ತಿ ಆಗುತ್ತೆ. ನಾಳೆ ಸಿ ಎಸ್ ಕೆ ಸೋಲ್ಬೇಕು, ಡಿ ಸಿ ಸೋಲ್ಬೇಕು, ಲಕ್ನೋ ಸೋಲ್ಬೇಕು, ಹೈದ್ರಾಬಾದ್ ಸೋಲ್ಬೇಕು. ಸೊ ಇದೆಲ್ಲ ಸಿನಾರಿಯೋ ಲಾಸ್ಟ್ ಮ್ಯಾಚ್ವರೆಗೂ ಇದ್ದಿದ್ದೆ. ನೆಕ್ಸ್ಟ್ ಮ್ಯಾಚು ಡಿ ಸಿ ಮೇಲೆ ಒಳ್ಳೆ ಮಾರ್ಜಿನಿಂದ ಗೆದ್ದರೆ ಇನ್ನೂ ಒಂದು ಸ್ವಲ್ಪ ಚಾನ್ಸಸ್ ಬೆಟರ್ ಆಗ್ಬೋದು. ಬಟ್ ಹೋಪ್ ನೋಡೋಣ, ಕಾದು ನೋಡಬೇಕಾಗಿದೆ, ಇನ್ನೇನು ಹೇಳೋಕ್ಕಾಗತ್ತೆ. ಸೊ ಇವತ್ತಿನ ಮ್ಯಾಚ್ ಬಗ್ಗೆ and R C B qualify ಆಗತ್ತಾ ಅಂತ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.